ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಈ ದಿನ ನಾನು ಪರಂಗಿಕಾಯಿ ಗೊಜ್ಜನ್ನು ಮಾಡ್ತಾಯಿದ್ದೀನಿ. ಅಕ್ಕಿ ರೊಟ್ಟಿಗೆ ಪರಂಗಿ ಕಾಯಿ ಗೊಜ್ಜು ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕರನೂ. ಪರಂಗಿಕಾಯಿ ತಿನ್ನೋದ್ರಿಂದ ಆರೋಗ್ಯಕರವಾಗಿಯೂ ಇರುತ್ತೆ. ಈ ಪರಂಗಿಕಾಯಿನಲ್ಲಿ ವಿಟಮಿನ್ ಇದೆ, ಪೊಟ್ಯಾಷಿಯಮ್ ಇರುತ್ತೆ ಮತ್ತು ಹೊಟ್ಟೆಯಲ್ಲಿ ಜಂತು ಹುಳ ಇದ್ದರೆ ಕೂಡ ಅದು ಅದಕ್ಕೆ ನಿವಾರಣೆಯಾಗುತ್ತೆ. ಇವಾಗ ಪರಂಗಿಕಾಯಿ ಗೊಜ್ಜನ್ನ ಹೇಗೆ ಮಾಡಬೇಕು, ಅದಕ್ಕೆ ಏನೇನು ಪದಾರ್ಥ ಹಾಕಬೇಕು ಅಂತ ನೋಡೋಣ. Welcome to Indumathi Cooking ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋನ ನೋಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಅದಕ್ಕೆ ಏನೇನು ಪದಾರ್ಥ ಹಾಕಬೇಕು, ಅದು ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ಇಲ್ಲಿ ಪರಂಗಿಕಾಯಿನ ತಗೊಂಡಿದ್ದೀನಿ. ಪರಂಗಿಕಾಯಿ ಇದು ಇಷ್ಟು ದಪ್ಪದ್ದು ತಗೊಂಡಿಲ್ಲ, ಒಂದೊಂದು ಸ್ವಲ್ಪ ಚಿಕ್ಕದು ತಗೊಂಡಿದ್ದೀನಿ. ಗಟ್ಟಿಯಾಗಿರೋದು, ಕಾಯಾಗಿರಬೇಕು. ಅಂತಹ ಪರಂಗಿಕಾಯಿ ತಗೊಂಡ್ರೆ ಗೊಜ್ಜ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಈ ತರಹ ಸಣ್ಣದಾಗಿ ಚೂರು ಮಾಡಿ ಇಟ್ಕೊಂಡಿದ್ದೀನಿ. ಈ ಹಣ್ಣಾಗಿದ್ದರೆ, ಪರಂಗಿಕಾಯಿ ಹಣ್ಣಾಗಿದ್ದರೆ ಗೊಜ್ಜು ಮಾಡಿದ್ರೆ ಚೆನ್ನಾಗಿರಲ್ಲ, ಕಾಯಾಗಿದ್ರೇ ಚೆನ್ನಾಗಿರೋದು. ಇವಾಗ ಅದಕ್ಕೆ ಏನೇನು ಪದಾರ್ಥ ಹಾಕಬೇಕು ಅಂತ ನೋಡೋಣ. ಮೊದಲಿಗೆ ಹುರ್ಗಡ್ಲೆ 2 ಹಿಡಿಯಷ್ಟು ಹುರ್ಗಡ್ಲೆ ತಗೊಂಡಿದ್ದು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಧನಿಯಾ 1.5 ಟೀ ಸ್ಪೂನ್ನಷ್ಟು, ಅದಕ್ಕೆ ಜೀರಿಗೆ, ಮೆಣಸು, ಮೆಂತೆ ಎಲ್ಲ ಹುರಿದು ಇಟ್ಕೊಂಡಿದ್ದೀನಿ. ಹುಣಸೆ ಹಣ್ಣು, ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಇಟ್ಕೊಂಡಿದ್ದೀನಿ. ಬೆಲ್ಲ ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ. ಬೆಲ್ಲ ನಿಮ್ಮ ಆಪ್ಷನ್ನು, ಬೇಕಾದವರು ಹಾಕೋಬೋದು, ಬೇಡ ಅಂದರೆ ಬೇಡ. ಈ ಒಂದು 2 ಹಿಡಿಯಷ್ಟು ಕೊಬ್ಬರಿ ಮತ್ತು 4 ಒಣಮೆಣಸಿನಕಾಯಿ, ಬ್ಯಾಡಗಿ ಮೆಣಸಿನಕಾಯಿ 3 ಇಟ್ಕೊಂಡಿದ್ದೀನಿ. ಇವಾಗ ಒಣಮೆಣಸಿನಕಾಯಿ ಮಾತ್ರನ ಹುರ್ಕೋಬೇಕಾಗುತ್ತೆ. ಧನಿಯಾ ಹುರಿದಿರೋದ್ರಿಂದ ಇವಾಗ ಧನಿಯಾ ಏನು ಹುರ್ಕೊಳ್ಳೋ ಕೆಲಸ ಇಲ್ಲ. ಇವಾಗ ಇದನ್ನು ಮಾತ್ರ ಹುರ್ಕೊಳ್ಳೋಣ. ಒಲೆ ಮೇಲೆ ಬಾಣಲಿ ಇಟ್ಬಿಡೋಣ. ಬಾಣಲಿ ಇಟ್ಬಿಟ್ಟು ಆ ಮೆಣಸಿನ್ಕಾಯಿ ಎಲ್ಲ ಹಾಕಿಬಿಟ್ಟು ಅದಕ್ಕೆ ಒಂದು ಸ್ವಲ್ಪನೇ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಹುರ್ಕೊಳ್ಳೋಣ. ಚೆನ್ನಾಗಿ ಬಿಸಿ ಆಗೋವರೆಗೂ ಹುರ್ಕೊಳ್ಳೋಣ. ಅದು ಗರಿಯಾಗೂ ಇರುತ್ತೆ, ಕೆಂಪುಗೂ ಆಗುತ್ತೆ. ಅಲ್ಲಿವರೆಗೂ ಹುರ್ಕೊಳ್ಳೋಣ. ಹುರಿದಿದ್ದಾದಮೇಲೆ ಅದು ಪಕ್ಕಕ್ಕೆ ಇಟ್ಕೊಂಡು ಬಿಡೋಣ. ಅದು ತಣ್ಣಗಾಗೋದಕ್ಕೆ ಬಿಡೋಣ. ಒಲೆ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ. ನಂತರ ಅದಕ್ಕೆ ಒಂದು 3 ಟೀ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕಿದ್ದೀನಿ. ಎಣ್ಣೆ ಹಾಕಿಬಿಟ್ಟು ಎಣ್ಣೆ ಕಾದ ನಂತರ ಸಾಸಿವೆ ಕಾಳು ಹಾಕ್ತಾಯಿದ್ದೀನಿ. ಸಾಸಿವೆ ಕಾಳು ಪಟ್ಪಟ ಅಂತ ಸಿಡ್ದಿದ್ದಾದಮೇಲೆ ಅದಕ್ಕೆ ಕರ್ಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿದ್ದಾದಮೇಲೆ ಪರಂಗಿಕಾಯಿ ಚೂರು ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ನೀರಿನೆಲ್ಲ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಅದರೊಳಗೆ ಹಾಕ್ತಾಯಿದ್ದೀನಿ.
ಅದರೊಳಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆಗೋವರೆಗೂ, ಚೆನ್ನಾಗಿ ಬಿಸಿ ಆಗೋವರೆಗೂ ಫ್ರೈ ಮಾಡಿಕೊಂಡು ನಂತರ ಅದಕ್ಕೆ 1.5 ಲೋಟದಷ್ಟು ನೀರನ್ನು ಹಾಕ್ತಾಯಿದ್ದೀನಿ. 1.5 ಲೋಟದಷ್ಟು ನೀರನ್ನು ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳನ ಮುಚ್ಚಿಬಿಟ್ಟು ಅದಕ್ಕೆ ವಿಷಲ್ ಹಾಕೋಣ. 2 ವಿಷಲ್ ಬರೋವರೆಗೂ ಬಿಡೋಣ. ಎರಡೇ ಎರಡು ವಿಷಲ್ ಸಾಕು, ಸರಿ ಹೋಗಿರುತ್ತೆ ಅದು ಬೆಂದಿರೋದು. ಇವಾಗ ಅದು ಕುಕ್ಕರ್ ಕೂಗಿ ತಣ್ಣಗಾಗೋಷ್ಟ್ರೊಳಗೆ ಮಿಕ್ಸಿ ಜಾರ್ನೊಳಗೆ ಈ ರುಬ್ಬಕ್ಕೆ ಇಟ್ಕೊಂಡಿರೋದು ಮಸಾಲೆ ಐಟಮ್ ಎಲ್ಲ ಅದರೊಳಗೆ ಹಾಕೊಳ್ಳೋಣ. ಧನಿಯಾ, ಉಪ್ಪು, ಹುರ್ಗಡ್ಲೆ, ಮೆಣಸಿನ್ಕಾಯಿ ಮತ್ತು ಹುಣಸೆಹಣ್ಣು ನೆನೆಸಿ ಇಟ್ಕೊಂಡಿದ್ದೀನಿ, ಅದನ್ನು ಕೊಬ್ಬರಿ ಎಲ್ಲನೂ ಹಾಕಿ ಮಿಕ್ಸಿಗೆ ನುಣ್ಣಗೆ ರುಬ್ಕೊಂಡು ಬರೋಣ. ಅಷ್ಟರೊಳಗೆ ಅದು ಕುಕ್ಕರ್ ಕೂಗಿ ತಣ್ಣಗಾಗುತ್ತೆ. ಇವಾಗ ಕುಕ್ಕರು ಕೂಗೋಕ್ಕೆ ಬಂದಿದೆ. ಇನ್ನೊಂದೇ ಒಂದು ನಿಮಿಷ ಆದಮೇಲೆ ಕುಕ್ಕರ್ ಕೂಗುತ್ತೆ. ಇವಾಗ ಒಂದೆರಡು ವಿಷಲ್ ನೋಡಿ ಕೂಗ್ತಾ ಇದೆ. ಅದಾದಮೇಲೆ ಒಲೆ ಆರಿಸ್ಬಿಡೋಣ. <clears throat> ಒಲೆ ಆರಿಸ್ಬಿಟ್ಟು ಇಲ್ಲಿ ರುಬ್ಬಿರೋದು ಕೂಡ ಆಗಿದೆ, ಅದನ್ನು ರೆಡಿ ಮಾಡಿ ಇಟ್ಕೊಂಡಿರೋಣ. ಕುಕ್ಕರ್ ತಣ್ಣಗಾದ್ಮೇಲೆ ಅದರೊಳಗೆ ಹಾಕೋಣ. ಇವಾಗ ಅದಕ್ಕೆ ಹಾಕೋದಕ್ಕಿಂತ ಮುಂಚೆ ಪರಂಗಿಕಾಯಿ ಬೆಂದಿದೆಯಾ ಇಲ್ವಾ ಅಂತ ನೋಡೋಣ. ಇವಾಗ ಅದು ಮೆತ್ತಗೆ ನೋಡಿ ಬೆಂದಿದೆ. ಇವಾಗ ಅದಕ್ಕೆ ರುಬ್ಬಿರುವ ಮಸಾಲೆಯನ್ನು ಅದರೊಳಗೆ ಹಾಕೋಣ. ಮತ್ತು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು, ಮಿಕ್ಸಿ ಜಾರ್ನೊಳಗೆ ನೀರು ಹಾಕ್ಬಿಟ್ಟು ತೊಳೆದ್ಬಿಟ್ಟು ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಬಿಟ್ಟು ಅದು ಚೆನ್ನಾಗಿ ಕುದಿಯೋಕೆ ಬಿಡೋಣ. ಗಟ್ಟಿಯಾಗಿ ಚೆನ್ನಾಗಿ ಕುದಿ ಬರಬೇಕು, ಅಲ್ಲಿವರೆಗೂ ಬಿಡೋಣ. ಇವಾಗ ಇನ್ನೂ ಸ್ವಲ್ಪ ಮೆತ್ಕೊಂಡಿದೆ ಅಂತ ನೀರು ಹಾಕಿ ತೊಳೆದ್ಬಿಟ್ಟು ಅದರೊಳಗೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಇವಾಗ ಕುದಿ ಬರಲಿಕ್ಕೆ ಅಲ್ಲಿವರೆಗೂ ಬಿಡೋಣ. ಇವಾಗ ಕುದಿ ಬರ್ತಾ ಇದೆ, ನಿಧಾನಕ್ಕೆ ಕುದಿ ಬರ್ತಾ ಇದೆ. ಇವಾಗ ಇನ್ನೊಂದು ಸರ್ತಿ ಕಲಿಸ್ಬಿಟ್ಟು ಹಾಗೆ ಬಿಟ್ಬಿಡೋಣ. ಅಷ್ಟರೊಳಗೆ ಚೆನ್ನಾಗಿ ಕುದಿ ಬರುತ್ತೆ. ಇವಾಗ ಪರಂಗಿಕಾಯಿ ಗೊಜ್ಜಿಗೆ ಅದು ಹಾಕಿದ್ದೀನಲ್ಲ, ಅದು ಕುದಿ ಬರ್ತಾ ಇದೆ, ಮರಳ್ತಾ ಇದೆ ಚೆನ್ನಾಗಿ. ಇವಾಗ ಗೊಜ್ಜು, ಪರಂಗಿಕಾಯಿ ಗೊಜ್ಜು ರೆಡಿ. ಇದನ್ನು ಪಕ್ಕಕ್ಕೆ ಇಟ್ಕೊಂಡ್ಬಿಡೋಣ. ಪಕ್ಕಕ್ಕೆ ಇಟ್ಕೊಂಡ್ಬಿಟ್ಟು ಅಕ್ಕಿ ರೊಟ್ಟಿನ ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ. ಅಕ್ಕಿ ರೊಟ್ಟಿ ಎಲ್ಲರೂ ಮಾಡ್ತಾರೆ, ಆದರೆ ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ಅದು ಹಸಿಟ್ಟು ಬೇಯಿಸ್ಕೊಂಡು ಮಾಡೋರು ಅಕ್ಕಿ ರೊಟ್ಟಿನ ಮಾಡ್ತಾರೆ. ನಾನು ಬೇಯಿಸೋದಿಲ್ಲ, ನೀವು ಬಿಸಿನೀರು ಕೂಡ ಹಾಕೋದಿಲ್ಲ. ಹಾಗೆ ಹಿಟ್ಟಿಗೆ ತಣ್ಣೀರು ಹಾಕಿನೇ ಕಲಸಿ ಇಟ್ಕೊಳ್ಳೋದು. 1 ಕಪ್ನಷ್ಟು ಅಕ್ಕಿ ಹಿಟ್ಟು ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ಮತ್ತು ಜೀರಿಗೆ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಅದು ತ್ಯಾವ ಐತೆ ಅದು, ಯಾಕೆ ಅಂದರೆ ಜೀರಿಗೆ ಕಷಾಯ ನಾನು ಮಾಡ್ಕೊಳ್ತೀನಿ. ಅದು ನೀರನ್ನೆಲ್ಲ ಬಗ್ಗಿಸಿ ಕುಡಿದಿದ್ದಾದಮೇಲೆ ಜೀರಿಗೆ ಇಲ್ಲ ಈ ತರಹ ಏನಕ್ಕಾದರೂ ಹಾಕಿ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಇವಾಗ ನೀರು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ, ಚೆನ್ನಾಗಿ ಕಲಿಸ್ಕೊಂಡ್ಬಿಡೋಣ.
ಯಾವ ಥರ ಕಲಿಸ್ಕೋಬೇಕು ಅಂದರೆ ಮೃದುವಾಗಿರಬೇಕು, ಗಟ್ಟಿಯಾಗಿ ಇರಬಾರ್ದು. ಚೆನ್ನಾಗಿ ಮೃದುವಾಗಿದ್ದರೆ ತಟ್ಟೋದಕ್ಕೆ ಸುಲಭ ಆಗುತ್ತೆ. ಆ ತರಹ ಕಲಿಸ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಇವಾಗ ರೊಟ್ಟಿ ಹಿಟ್ಟಿನ ತರಹ ಚೆನ್ನಾಗಿ ಕಲಿಸ್ಕೊಂಡಿದ್ದಾಗಿದೆ ನೋಡಿ. ಈ ತರಹ ಅದಕ್ಕೆ ಕಲಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ನಂತರ ರೊಟ್ಟಿ ಹೆಂಚಿನ ಮೇಲೆ ಎಣ್ಣೆಯನ್ನು ಹಾಕಿ ಸವರ್ಕೊಂಡ್ಬಿಡೋಣ. ಸವರ್ಬಿಟ್ಟು ಕೈನಲ್ಲಿ ಸವರ್ಬಿಟ್ಟು ಇವಾಗ ರೊಟ್ಟಿ ಹಿಟ್ಟು ತಗೊಂಡಿದ್ದೀನಲ್ಲ, ಅದನ್ನು ಹೆಂಚಿನ ಮೇಲೆ ಈ ತಣ್ಣಗಿರೋ ರೊಟ್ಟಿ ಹೆಂಚಿನ ಮೇಲೆ ತಟ್ಬೋದು. ಬಿಸಿ ತುಂಬ ಜನ ಬಿಸಿ ಹೆಂಚಿನ ಮೇಲೆ ಒಲೆ ಮೇಲೆ ಇಟ್ಕೊಂಡೇ ಅದನ್ನು ತಟ್ತಾರೆ. ಹಾಗೆ ಮಾಡೋ ಕೆಲಸ ಏನು ಇಲ್ಲ ಇದು. ಈ ತರಹ ಎರಡು ಹೆಂಚನ್ನು ಇಟ್ಕೊಂಡಿದ್ರೆ ಈ ಥರ ಕೈನಲ್ಲೇ ತಟ್ಕೋಬೋದು. ಇವಾಗ ತಟ್ಟವಾಗ ನಾವು ಸ್ವಲ್ಪ ಎಣ್ಣೆಯನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ತೆಳ್ಳಗೆ ತಟ್ಕೊಂಡು ಸುಡಬೇಕಾಗುತ್ತೆ. ಬಿಸಿ ನೀರು ಹಾಕಿದ್ರೆ ಹಾಕೋ ಕೆಲಸ ಏನೂ ಇಲ್ಲ. ನಾನು ತಣ್ಣೀರಿನಲ್ಲೇ ಆ ಹಸಿಟ್ಟನ್ನು ಕಲಿಸ್ಬಿಟ್ಟು ತಟ್ತಾ ಇರೋದು. ಇವಾಗ ಅದು ತಟ್ಟಿರೋದಾಗಿದೆ. ಒಲೆ ಮೇಲೆ ಅದನ್ನು ಇಡ್ತಾ ಇದ್ದೀನಿ. ಒಲೆ ಮೇಲೆ ಇಟ್ಬಿಟ್ಟು ಒಂದು ಪ್ಲೇಟನ್ನು ಅದರ ಮೇಲೆ ಮುಚ್ಚೋಣ. ಅದು ಬೇಯೋದಕ್ಕೆ ಬಿಡೋಣ. ಇಲ್ಲಿ ಬೇಯೋಷ್ಟರೊಳಗೆ ಇನ್ನೊಂದು ಹೆಂಚು ತಗೊಳ್ತಾ ಇದ್ದೀನಿ. ಇನ್ನೊಂದು ಹೆಂಚು, ಎರಡು ಹೆಂಚು ಇಟ್ಕೊಂಡಿರ್ತೀವಿ. ಇನ್ನೊಂದು ಹೆಂಚು ಇಟ್ಕೊಂಡು ಅದಕ್ಕೂ ಎಣ್ಣೆ ಹಾಕ್ಬಿಟ್ಟು ಆವಾಗಲೇ ತಟ್ಟದಂಗೆ ತಟ್ಟಬೇಕಾಗುತ್ತೆ. ಒಂದೇ ಒಂದು ಹೆಂಚಿದ್ರೆ ಅದು ಸುಟ್ಟಿದ್ದಾದ್ಮೇಲೆ ತೆಗೆದುಬಿಟ್ಟು ಆ ಸ್ಟವ್ ಮೇಲೆ ಇಟ್ಕೊಂಡು ತುಂಬ ಜನ ತಟ್ತಾರೆ. ಅದು ತುಂಬ ದಪ್ಪಕ್ಕೆ ಬರುತ್ತೆ, ಈ ತರಹ ತೆಳ್ಳಗೆ ಬರೋದಿಲ್ಲ. ಇವಾಗ ತಣ್ಣಗಿರೋ ಇವಾಗ ಅದೇ ತರಹ ಆವಾಗಲೇ ತಟ್ಟಿ ತೋರಿಸಿದ್ನಲ್ಲ, ಅದೇ ತರಹ ತಟ್ಟಿ ತೋರಿಸೋಣ. ಇಲ್ಲಿ ರೊಟ್ಟಿ ಒಂದು ಕಡೆ ಬೆಂದಿದೆ, ಇದನ್ನು ಇನ್ನೊಂದು ಕಡೆ ತಿರುಗಿಸ್ಬಿಟ್ಟು ಇನ್ನೊಂದು ಸರಿ ಅದು ಬೇಯೋದಕ್ಕೆ ಬಿಡೋಣ. ಇವಾಗ ಬೆಂದಿರೋದಾದ್ಮೇಲೆ ಅಷ್ಟರೊಳಗೆ ಇದು ತಟ್ಟಿರೋದಾಗಿರುತ್ತೆ. ಇವಾಗ ತಟ್ಟಿರೋ ಆಗಿದೆ, ಇದು ಕೂಡ ಬೆಂದಿದೆ. ಇವಾಗ ರೊಟ್ಟಿನ ಬೆಂದಿದ್ದ ರೊಟ್ಟಿಯನ್ನು ತೆಗೆದು ಬಿಡೋಣ. ತೆಗೆದುಬಿಟ್ಟು ಒಂದು ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಈ ತರಹ ಚೆನ್ನಾಗಿ ಎಷ್ಟು ತೆಳ್ಳಗೆ ಬಂದಿದೆ ಆ ತರಹ ಚೆನ್ನಾಗಿ ಅಕ್ಕಿ ರೊಟ್ಟಿನ ಈ ತರಹ ನಾವು ತಟ್ತೀವಿ. ಇವಾಗ ಈ ರೊಟ್ಟಿ ಹೆಂಚು ಇನ್ನೊಂದು ಹೆಂಚಿನ ಮೇಲೆ ತಟ್ಟಿದ್ದೀನಲ್ಲ, ಇದನ್ನು ತೆಗೆದುಬಿಟ್ಟು ಅದನ್ನು ಇಡ್ತಾ ಇದ್ದೀನಿ. ಅದನ್ನು ಇಟ್ಟುಬಿಟ್ಟು ಈ ಹೆಂಚು ಇವಾಗ ಬಿಸಿ ಇದೆಯಲ್ಲ, ಬಿಸಿ ಇರೋದ್ರಿಂದ ಇವಾಗ ಇನ್ನೊಂದು ರೊಟ್ಟಿನ ತಟ್ಟೋದಕ್ಕೆ ಆಗೋದಿಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಬಿಸಿ ಇರೋದ್ರಿಂದ ಆಗಲ್ಲ ಅಂತ ನೀರನ್ನು ನಲ್ಲಿ ಕೆಳಗಡೆ ನೀರು ಬರ್ತಾ ಇರುತ್ತಲ್ಲ, ಅದನ್ನು ನೀರು ಚೆನ್ನಾಗಿ ಬಿಟ್ಕೊಂಡ್ರೆ ಅದೆಲ್ಲ ತಣ್ಣಗಾಗೋಗುತ್ತೆ. ಹಿಂದ್ಗಡೆನೆ ನೀರು ಬಿಟ್ಕೋಬೇಕು. ಈ ತರಹ ಮುಂದ್ಗಡೆ ನೀರೇನು ಹಾಕೋ ಕೆಲಸ ಇಲ್ಲ, ಹಿಂದ್ಗಡೆನೆ ನೀರು ಹಾಕಿ ಚೆನ್ನಾಗಿ ತಣ್ಣಗಾಗೋವರೆಗೂ ಬಿಡಬೇಕು. ಇವಾಗ ಅದು ತಣ್ಣಗಾಗಿದೆ. ಇವಾಗ ಆ ತರಹ ಮಾಡಿದ್ರೆ ಬೇಗ ಬೇಗನೆ ಆಗುತ್ತೆ. ಇವಾಗ ರೊಟ್ಟಿ, ಅಕ್ಕಿ ರೊಟ್ಟಿ ರೆಡಿಯಾಗಿದೆ. ಮತ್ತು ಪರಂಗಿಕಾಯಿ ಗೊಜ್ಜು ಕೂಡ ರೆಡಿಯಾಗಿದೆ.
ಅದನ್ನು ಒಂದು ಬಟ್ಲಿಗೆ ಹಾಕಿಬಿಟ್ಟು ರೊಟ್ಟಿನ ತಟ್ಟೆಯಲ್ಲಿ ಇಟ್ಬಿಟ್ಟು ಗೊಜ್ಜನ್ನು ಒಂದು ಬಟ್ಲಿಗಾಗಿ ಸರ್ವ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.